ಪ್ಲೇಟ್ ಇದೆ, ಮೂರು ಮೂರು ಪ್ಲೇಟ್ ಮಾಡಿ.
ಟ್ವೆಂಟಿ ಭರೋಸಾ
ಅಣ್ಣ ಅಣ್ಣ
ಬಂದ್ಬಿಡ ಅಲ್ಲಿ ಅವ್ನು ಕೊಡು. ಅದೇ ರೀ ಭರೋಸಾ ಟ್ವೆಂಟಿ ಸಿಕ್ಸ್ ಬರ್ತದೆ.
ಅಣ್ಣ
ಹೋಗಪ್ಪ, ಕೊಟ್ಟಿದ್ರಲ್ಲ ಹೋಗ್.
ಇಲ್ಲ ಅಣ್ಣ, ಬೇಜಾರು ಮಾಡ್ಕೋಬೇಡಿ. ನಾವು ಆಕ್ಚುಲಿ ಫ್ರಾಂಕ್ ವಿಡಿಯೋ ಮಾಡ್ತಾ ಇದೀವಿ, ಫ್ರಾಂಕ್ ವಿಡಿಯೋ ಮಾಡ್ತಾ ಇದೀವಿ.
ಹಾ
ಅಂದ್ರೆ ಈ ಡ್ರೆಸ್ ಅಲ್ಲಿ ಬಂದ್ರೆ ಜನ ಹೆಂಗ್ ರಿಯಾಕ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೋ ಇಲ್ವೋ ಸರ್ ಅಂತೇಳಿ ಒಂದು ಮೆಸೇಜ್ ಕೊಡೋಣ ಅಂತೇಳಿ ಈ ತರ ಡ್ರೆಸ್ ಹಾಕೊಂಡು ಆಕ್ಟಿಂಗ್ ಮಾಡ್ತಾ ಇರೋದು.
ಹಾ
ಜಸ್ಟ್ ಆ ಕಡೆ ಎಲ್ಲ ಮಾಡ್ದೆ, ಅಲ್ಲಿ ಕ್ಯಾಮ್ರಾ ಇದೆ, ರೆಕಾರ್ಡ್ ಮಾಡ್ತಾ ಇದ್ದಾರೆ.
ಹಾ ಎಲ್ಲಿ ಕ್ಯಾಮ್ರಾ?
ಜಸ್ಟ್ ಆಕ್ಟಿಂಗ್ ಅಲ್ಲಿ ಕೂತವ್ರು ನೋಡಿ, ಹೂವಿನ ಅಂಗಡಿ ಹತ್ರ,
ಹಾ
ಹೂವಿನ ಅಂಗಡಿ ಹತ್ರ ಅಲ್ಲಿ ರೆಕಾರ್ಡ್ ಮಾಡ್ತಾರೆ, ಅಲ್ಲಿ ನೋಡ್ತಾ ಇದ್ದಾರೆ.
ಹಾ
ಹ್ಮ್ ಅದಕ್ಕೆ ಒಂದ್ ಏನ್ ಹೆಲ್ಪ್ ಮಾಡ್ತಾರ ಇಲ್ವೋ ಅಂತೇಳಿ ಒಂದ್ ಮೆಸೇಜ್ ಕೊಡೋಣ. ಹಂಗೆ ಹುಡುಗರು, ಈಗಿನ ಹುಡುಗರು ಏನ್ ಮಾಡ್ತಾ ಇದಾರೆ, ಎಲ್ಲ ಲವ್ ಫೇಲ್ಯೂರು ಅದು ಇದು ಅಂತೇಳಿ ಹಾಳಾಗ್ತಾ ಇದಾರೆ. ಈ ತರ ಹಾಳಾಗಿ ಇದ್ ಮಾಡ್ತಾರೆ.
ಹಾ ಹಾ ಹಾ
ಅವ್ರಿಗೊಂದು ಮೆಸೇಜು ಅಂದ್ರೆ ಯಾರು ದುಡ್ಡು ಕೊಡಬೇಡಿ, ಒಂದು ಏನಾದ್ರೂ ಕೈಲಾದಷ್ಟು ಊಟ ಗೀಟ ಕೊಡಿ. ಮತ್ ನೀವು ಕೊಟ್ಟಿದ್ದೀರಲ್ಲ, ಇದೆಲ್ಲ ಬಡವ್ರಿಗೆ ಹೆಲ್ಪ್ ಮಾಡ್ತಾ ಇದೀವಿ.
ಆಯ್ತಪ್ಪ ಆಯ್ತು.
ಒಂದೇ
ನಾನು ನಿಜವಾಗ್ಲೂ ನಿಮ್ಮ ಹತ್ರ ಕೊಟ್ಟಿದ್ರು ತಿರ್ಗಾ ವಲ್ಲ.
ಹ್ಮ್ ಅಕ್ಕ ಬೇಜಾರು ಮಾಡ್ಕೋಬೇಡಿ, ನಾವು Prank videos ಮಾಡ್ತಾ ಇದೀವಿ, Prank videos ಮಾಡ್ತಾ ಇದೀವಿ.
ಹಾಂ
ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ,
ಈ ಡ್ರೆಸ್ಸಲ್ಲಿ ಹೋದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಜನ, ಹೆಲ್ಪ್ ಮಾಡ್ತಾರೋ ಇಲ್ವೋ ಅಂತೇಳಿ ಮಾಡ್ತಾ ಇರೋದು.
ಹೌದಾ?
ನಮ್ದು ಚಾನಲ್ ಇದೆ ಯೂಟ್ಯೂಬಲ್ಲಿ, Star Manju Trending ಅಂತ, Star Manju Trending ಅಂತ ನೋಡಿ.
ಯಾವುದು? Star ಟ್ರೆಂಡಿಂಗ್.
ಅದಕ್ಕೆ ಈ ತರ ಗೆಟಪ್ ಅಲ್ಲಿ ಹೋದ್ರೆ ಜನ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು ನೋಡಿ.
ಹಾಂ, ಹೌದಾ?
ಬೇಜಾರು ಮಾಡ್ಕೋಬೇಡಿ ಅಣ್ಣ, ನಾವು ಜಸ್ಟ್ ಫ್ರಾಂಕ್ ವಿಡಿಯೋ ಮಾಡ್ತಾ ಇರೋದು. ಅಂದ್ರೆ ಈ ಗೆಟಪ್ ಅಲ್ಲಿ ಹೋದ್ರೆ ಜನ ಹೆಂಗ್ ರಿಯಾಕ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೋ ಇಲ್ವೋ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದೀವಿ. ಕ್ಯಾಮ್ರಾ ಅಲ್ಲಿ ರೆಕಾರ್ಡ್ ಆಗ್ತದೆ, ಹಂಗಾಗಿ ನೀವು ಮತ್ತೆ ಬೇಜಾರು ಮಾಡ್ಕೊಂತೀರ ಅಂತ ಹೇಳಿ ತುಂಬಾ thanks ಅಣ್ಣ. ಇದು ಕೊಟ್ಟಿರೋ ಅಮೌಂಟ್ನ ಬಡವ್ರು ಯಾರನ್ನ ಇರ್ತಾರಲ್ಲ ಅವ್ರಿಗೆ ಹೆಲ್ಪ್ ಮಾಡಿ. ಅಬೇ ಹಾ ಅಣ್ಣ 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 ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಇದು ಫ್ರಾಂಕ್ ವಿಡಿಯೋ, ಒಂದ್ ನಿಮಿಷ.
ಮತ್ತೆ ಮತ್ತೆ
भैया क्या भैया बार्दा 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 बार्दा
ನಾಗಸ್ವಾಮಿಗಳು ಕೂತ್ಕೊಳ್ಳಿ ಸ್ವಲ್ಪ ಕೂತ್ಕೊ ಮಗ ತರ್ತಾರೆ.
ಕವರಲ್ಲ.
ಏ ಅಲ್ಲಿ ಕೂತ್ಕೊಮ್ಮ. ಕನ್ನಡ ಹಿಂದಿ, ಕನ್ನಡ ಹಿಂದಿ, ಕನ್ನಡ ಅಲ್ಲಿ ಕೂತ್ಕೊ ಬರ್ತಾರೆ.
ಹಾಂ, ಕನ್ ಕನ್ನಡ.
ಅನ್ನ ಸಾಂಬಾರು ತರ್ತಾರೆ, ಕೂತ್ಕೋ ಪರವಾಗಿಲ್ಲ. ಏ ಏ ಕೈ ಸಾಂಬಾರು ಬಾಂಧಿದ್ದಾರೆ ಬನ್ನಿ ಸ್ವಲ್ಪ. ಏ ದೇವರ ಬೇಡ. विजय आज विजय को दिया, हमारा संतोष को दिया। ಅಲ್ಲಿ ಏನಾಗ್ತದೆ ಪೂಜೆ ಬಾಯ್ ಬಾಯ್ ಸಂತೋಷ ಬರ್ತಾರಣ್ಣ ಸಂತೋಷ
ರೆಡಿ ಮಾಡುವ ಒಲೆ
ಅವರು ಅಭಿಷೇಕ್ ತಗೋಣ ಬರ್ತಾರೆ ತಗೊಂಡು.
ಹೌದು, ಅವರೇ ಹೋಗ್ಬೇಕು.
ರಂಜಿತಾ, ವಿಜಯ, ಆ ಹುಡುಗ ಸಚಿನ
ಅಲ್ಲ, ಈಗ ಒಲೆ ಗ್ಯಾಸ್ ಏನು ಮಾಡಿ
ಎಂತ ಸಚಿನ ಸಂತೋಷ ಪ್ರಾಯೋಜನಿಗೆ
ಈಗ ತವ ಎಂತ ಈಗ ನಮ್ದೀಗ ತವ ಫ್ರೈ ಇದೆ ಒಲೆ, ಅದೀಗ ಬೇರೆ ಮಾಡಕ್ಕೆ ಹೇಳಿ.
ಅದು ನೀವು ಹಂಚಿದ್ದೇನೆ.
ಹಾಂ, ಹಂಚಿ ಅದು ಆಯ್ತಂತ. ಆದ್ರೆ ಎಂತ ಗೊತ್ತಾ, ನಾವು ಒಲೆ ಎಲ್ಲ ಒಂದ್ಸತಿ ಫಿಕ್ಸ್ ಮಾಡಿ ಒಲೆ ಕಿಚನ್ ಒಂದು ಸೆಟ್ಟಿಂಗ್ ಮಾಡಿ.
ಅವ್ರು ಹೇಳೋದು ಹಂಗೆ.
ಬೇಡ.
ಟವರ್ ಬೇಕು ಅಂತ ಟವರ್ ಇಷ್ಟೆಲ್ಲ ಒಲೆ ಸಾಕಲ್ಲ, ಇಷ್ಟೆಲ್ಲ ಸಾಕು.
ಬರ್ತಾರಣ್ಣ, ಬರ್ತಾರೆ, ಅವ್ರು ಹೋಗಿದ್ದಾರೆ, ಅಲ್ಲೇ ಇರು, ಬರ್ತಾರೆ. ಯಾವತ್ತು ಲಾಸ್ಟ್?
ಅವತ್ತು
ಮನೆ
ಹ್ಞೂ
ಬರ, ಕೊಡ್ತಾರೆ ಕೊಡ್ತಾರೆ. ಹಾಂ ಹಾಂ, ಎಪ್ಪತ್ತರ ಲೆಕ್ಕ ಹೋಗಿ.
जाओ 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 बोला भैया, जाओ जाओ भैया, हम प्यासे बोलता है। जाओ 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 जाओ, हालो नहीं दिया ना खाना, खाना खाना दिया ना, जाओ जाओ के जाओ खाना खाना जाओ खाना खाओ जाओ जाओ ना, यहाँ आलो नहीं आलो नहीं बा दिया ना, दिया ना खाना, दिया खाना जाओ जाओ ना, बोला अच्छा बोलो बोला वो क्या करेगा वो वो नहीं, जाओ बोला ना, जाओ बोला आना सामने जाओ, हाँ मैं जाओ भाई खा दिया जाओ, हम प्यार भी करता है गुस्सा भी करता है, जाओ जाओ ना जाओ जाओ, दिया आए दिया बैठे।
ಅವನು ಅವನು ಹ್ಞೂ.
ಹಾಯ್ ಅಣ್ಣ, ಕಾಸಿಲ್ಲ.
ಇಲ್ಲಪ್ಪ, ಇವಾಗ ಬಂದಿದ್ದೀನಿ ಇಲ್ಲ.
ಹ್ಞೂ ಅಕ್ಕ, ಮೇಡಮ್ ಏನಾದರೂ ವಯಸ್ಸಲ್ಲ ವಯಸ್ಸಲ್ಲ ಮೇಡಮ್. ಮೇಡಮ್ ಬೇಜಾರು ಮಾಡ್ಕೋಬೇಡಿ, ಇದು ಫ್ರಾಂಕ್ ವಿಡಿಯೋ ಆ್ಯಕ್ಚುಲಿ.
ಏಯ್ ಇಲ್ಲ ಅಂದ್ಮೇಲೆ ಹೋಗ್ಬೇಕು, ಹೋಗ್ಬಿಡ್ಬೇಕು ಸುಮ್ಮನೆ ಹೋಗ್ಬಿಡ್ಬೇಕು.
ಅಲ್ಲ ಅಲ್ಲ ಸರ್, ಅಲ್ಲ ದುಡ್ಡು ಕೇಳ್ತಾ ಇಲ್ಲ ನಾನು, ಒಂದು ನಿಮಿಷ ಕೇಳಿ ಇಲ್ಲಿ. ಇದು ಫ್ರಾಂಕ್ ವಿಡಿಯೋ ಮಾಡ್ತಾ ಇರೋದು ಅಂದರೆ ಈ ಡ್ರೆಸ್ಸಲ್ಲಿ ಹಾಕ್ಕೊಂಡು ಜನಗಳ ಹತ್ರ ಹೋದ್ರೆ, ಅಲ್ಲ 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 ಜನಗಳ ಹತ್ರ ಹೋದ್ರೆ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಅಮೌಂಟ್ ಏನಾದ್ರು ಕೊಡ್ತಾರೆ
ಹ್ಞೂ ಮಾಡು, ಅದೆಲ್ಲ ಮಾಡಬಾರ್ದು, ಅವೆಲ್ಲ ಮಾಡಕ್ ಹೋಗ್ಬಾರ್ದು ಹೆಣ್ಮಕ್ಳುಗಳ ಹತ್ರ. ಏನೂ ಇಲ್ಲ, ಅವೆಲ್ಲ ಮಾಡಕ್ ಹೋಗ್ಬಾರ್ದು, ಯಾವುದು ರಿಯಾಕ್ಟ್ ಮಾಡೋದೇನಿಲ್ಲ, ಹೋಗಿ.
ಹ್ಞೂ ತುಂಬ thanks sir.
ಮುಂದೆ ಹೋಗು, ಮುಂದೆ ಹೋಗು, ಹಂಗೆ ಹೋಗು, ಆಮೇಲೆ ಹೋಗು, ಆಮೇಲೆ ಆಮೇಲೆ ಹೋಗು.
ಅಣ್ಣ
ಆ ಥರ ಏನಾದ್ರು ಆದರೆ.
ಅಣ್ಣ ಅಣ್ಣ ಯಾರು
ಆ ಮಗ ಎತ್ಕೊಂಡಿರೋ ಒಂದೇ ಒಂದು ಇಡ್ಲಿ ಕಟ್ ಕಳ್ಸ್ಬಿಡು. ಹೋಗ, ಒಂದ್ ಹತ್ತು ನಿಮಿಷ ಹುಡ್ಕೊಂಬರಾಗ.
ಅವಣ್ಣ ಹೋಗ್ತಾರೆ.
ಹೋಗು ಹೋಗು.
ಅಣ್ಣ, ನನ್ನ ಇಡ್ಲಿ ಹಾಕ್ಬಿಡೋಣ.
ಕೊಡ್ಬಿಡೋಣ ಒಂದು ರೈಸ್, ನಾನು ಕಾಸು ಕೊಡ್ತೀನಿ.
ಎರಡು ಇಡ್ಲಿ ಪಾರ್ಸಲ್.
ಆಯ್ತು ತಗೊಮ್ಮ.
ಎರಡು
ಎಲ್ಲ ಬಿಲ್ ಆಗವ, ಐಟಮ್ ಕೊಡ್ಬೇಕಷ್ಟಮ್ಮ. ಎಲ್ಲ ಬಿಲ್ ಮಾಡಿ.
ಎರಡು ಇಡ್ಲಿ ಪಾರ್ಸಲ್.
ಒಂದೇ ನಿಮಿಷ ಅಣ್ಣ, ಎಲ್ಲ ಕ್ಲಿಯರ್ ಆಗ್ಬೇಕು. ಒಂದೇ ಸೆಕೆಂಡ್, ಒಂದೇ ನಿಮಿಷ.
ಅಣ್ಣ, ನನ್ನೊಂದು ಪ್ಲೇಟ್ ಹೇಳಿದ್ದೀನಿ.
ಎಲ್ಲ ಆದ್ಮೇಲೆ.
ಅಣ್ಣ ಅಣ್ಣ ಅಣ್ಣ
ಆದ್ಮೇಲೆ. ಅಣ್ಣ, ದೋಸೆ ಹೇಳಿದ್ರು ತಗೋಣ.
ಅಣ್ಣ ಅಣ್ಣ, ಅಣ್ಣನ ಕರೀರಿ ಅಣ್ಣ. ಅಣ್ಣ thanks ಅಣ್ಣ.
ಹೋಗ್ಬಿಡೋಣ.
ಅಣ್ಣ thanks. ಇದು ಫ್ರಾಂಕ್ ವಿಡಿಯೋ ಮಾಡ್ತಾ ಇದ್ವಿ, ಹೆಲ್ಪ್ ಮಾಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಹಂಗೆ. Thanks ಅಣ್ಣ. ಜನಕ್ಕೆ ಅಂದ್ರೆ ಈ ವೇಷದಲ್ಲಿ ಹೋದ್ರೆ ಹೆಲ್ಪ್ ಮಾಡ್ತಾರೋ ಇಲ್ವೋ ಅಂತೇಳಿ ಒಂದು ಫ್ರಾಂಕ್ ವಿಡಿಯೋ ಮಾಡ್ತಾ ಇದ್ದೆ. ವಿಡಿಯೋ ಅಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಾನೆ ಬಟ್ಟೆ ಶಾಪಲ್ಲಿ. ಅಂದ್ರೆ ಜನ ಈ ತರ ಹೋದ್ರೆ ವೇಷದಲ್ಲಿ ಹೆಂಗೆ ಓಡಿಸ್ತಾರ ಇಲ್ಲ ಹೆಲ್ಪ್ ಮಾಡ್ತಾರಾ ಇಲ್ಲ ಅಂತೇಳಿ ಫಸ್ಟ್ ಟೈಮ್ ನಾನು ಇಂದು ಯೂಟ್ಯೂಬ್ ಚಾನಲ್ ಇದೆ ಸ್ಟಾರ್ಟ್ ಮಾಡಿದೆ. ಈಗ ಇವ್ರು ಕೊಟ್ಟಿರೋ ಊಟ, ಯಾರಾದ್ರೂ ಅಮೌಂಟ್ ಕೊಟ್ಟಿರೋದು ಇದೆಯಲ್ಲ, ಲಾಸ್ಟಲ್ಲಿ ಒಬ್ರು ಯಾರಾದರೂ ಬಡವ್ರಿಗೆ ಕೊಟ್ಬಿಟ್ಟು ಅವ್ರಿಗೆ ಇಲ್ಲಿ ರೋಡ್ ಪಕ್ಕ ಸೈಡ್ ಇರ್ತಾರಲ್ಲ ಅವ್ರಿಗೆ ಕೊಟ್ಬಿಟ್ಟು ಹೋಗ್ತೀವಿ. ಒಂದು ಕಾನ್ಸೆಪ್ಟ್ ಅಂದ್ರೆ ಈಗ ನಮ್ಮಂಥವ್ರು ಕುಡಿತಾ ಇರ್ತಾರೆ, ಲವ್ ಫೇಲ್ಯೂರ್ ಅಂತ ಹೇಳ್ಬಿಟ್ಟು ಈ ಥರ ಆಗ್ತಾ ಇರ್ತಾರೆ, ಅಂಥವ್ರಿಗೊಂದು ಮೆಸೇಜು ಅಂದ್ರೆ ಈ ಥರ ಆಗ್ಬಾರ್ದು, ಮತ್ತೆ ಇಂಥವ್ರು ದುಡ್ಡು ಕೊಡಬಾರ್ದು, ಏನಾದ್ರು ತಿನ್ನಕ್ ಕೊಡ್ಬೇಕು ಅವ್ರಿಗೆ. ದುಡ್ಡು ಕೊಟ್ರೆ ಏನ್ ಮಾಡ್ತಾರೆ, ಕುಡಿಯಕ್ ಹೋಗ್ತಾರಲ್ಲ, ಆರಿ ಅದರಿಂದ ಈ ಥರ ಒಂದು ಮೆಸೇಜ್ ಕೊಡೋಣ ಅಂತೇಳಿ ಇವತ್ತು ನಾನು ಫಸ್ಟ್ ಟೈಮ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಒಂದು ಚಾನಲ್. ಅದಕ್ಕೆ ಹೆಲ್ಪ್ ಮಾಡಿದ್ರು, ತುಂಬ thanks ಆಯ್ತು, ಧೂಳೆ ಆಗೈತೆ. Thanks ಅಣ್ಣ. ಭಯ್ಯ ಭಯ್ಯ
ಸೇವಾ करते
ಜ್ಯಾದಾ ಭಾಯ್.
ಸೆಟ್.
ಹಾಂ
ಮುಂದೆ ಮುಂದೆ ಹೋಗ್ರು, ಮುಂದೆ ಹೋಗ್ಬೇಕು. ಏನಿಲ್ಲ ಇಲ್ಲಿ ನಡಿ. ಒಂದ್ ಸೈಡ್ ಅರ್ಥ ಮಾಡ್ಕೊಂಡ್ ಮುಂದೆ ಹೋಗ್ಬೇಕು. ಏನಿಲ್ಲ ಇಲ್ಲಿ, ಮುಂದಕ್ಕೆ ಹೋಗು.
कट्टा कट्टा कितना है लंबा चौड़ा।
ಹಾಂ,
यार में काट गई
ಆ ಫಲದ
क्या है इधर
खेलो ये इतना जाने ಏನೂ ಇಲ್ಲ ಕಣ.
यार
ಬೇಜಾರು ಬ್ರೋ, ಬ್ರೋ ಬೇಜಾರು ಮಾಡ್ಕೋಬೇಡಿ.
ಇಲ್ಲ, ಬೇಜಾರು ಏನಿಲ್ಲ.
ಅಲ್ಲಲ್ಲ, ಅದಕ್ಕಲ್ಲ, ಇದು ಫ್ರ್ಯಾಂಕ್ ವಿಡಿಯೋ ಮಾಡ್ತಾ ಇರೋದು, ಸರಿನಾ? ಕ್ಯಾಮ್ರಾ ಅಲ್ಲಿದೆ, ಕ್ಯಾಮ್ರಾ ಅಲ್ಲಿದೆ. ಹೆಲ್ಪ್ ಮಾಡ್ತಾರಾ ಇಲ್ವಾ ಅಂತೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ, ಸರಿನಾ? Prank video.
Prank video.
ಹಾಂ, उधर कैमरा है, क्लास शॉप, क्लास शॉप है ना, उधर कैमरा है।
अच्छा अच्छा, प्रैंक वीडियो।
वो दे दिया नहीं दे दिया वो ऐसा है।
हाँ तो नहीं दिए वैसा ही।
ಓಕೆ.
ಮುಂದೆ ಹೋಗು.
ಏನಣ್ಣ ಗುರ್ತಿಡಿಲಿಲ್ವಲ್ಲ ನಾನು? ಹಾಂ,
ಏನ್ ಈ ತರ
ಜಸ್ಟ್ ಒಂದು Nelamangala ದಲ್ಲಿ ಹೇಗೆಲ್ಲ ರಿಯಾಕ್ಷನ್ ಮಾಡ್ತಾರೆ, ಹೇಗೆಲ್ಲ ಹೆಲ್ಪ್ ಮಾಡ್ತಾರೆ
ನೀ ಕೂಲಿಂಗ್ ಅರ್ಧ ಬಿಟ್ಕೊಂಡಿದ್ದಲ್ಲ, ಕಾಣ್ಲಿಲ್ಲ ನನಗೆ.
ಹ್ಞೂ ಅಂತ ಅದು ಬೇರೆ ಸ್ಟಾರ್ಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಅಲ್ಲಿ ರೆಕಾರ್ಡ್ ಮಾಡಕ್ಕೆ ಕೇಳಿದ್ದೆ, ರೆಕಾರ್ಡ್ ಮಾಡ್ತಾ ಇದ್ದೆ.
ಎಲ್ಲಿ?
ಬಟ್ಟೆ ಶಾಪಲ್ಲಿ ಐತೆ.
ಹೌದಾ?
ಹ್ಞೂ
ಓಯ್, ಹೆಂಗೆ
ಅಣ್ಣ, ಏನಾದರೂ ಹೆಲ್ಪ್ ಮಾಡೋಣ,
ಯಾರು ನಿಮ್ ದೋಸ್ತ ಬರ್ತಾನ?
ಏನೋ ಹೆಲ್ಪ್ ಮಾಡೋಣ.
ಯಾ ನಮ್ಮ ನಮ್ಗೆ ಚಿನ್ನಕ್ಕಿಲ್ಲ, ನಿನಗ್ ಕೊಡ್ತಾರ? ಹೋಗು, ಎಲ್ಲಾರು ಹೋಟ್ಲಿಗೆ ಹೋಗಿ ಕೇಳೋ, ಕೊಡ್ತಾರೆ.
ಹೋಟ್ಲಿಗೆ ಹೋಗು, ಕೊಡೋದಲ್ಲಿ
ಹಾಂ ಹ್ಞೂ ಹ್ಞೂ ಐದು ರೂಪಾಯಿ ಆಗ್ತದೆ ಸ್ವಾಮಿ.
ಹ್ಮ್, ಹೋಟ್ಲಿಗೆ ಹೋಗು.
ಹೋಗಲ್ಲಿ ಹೋಟ್ಲಲ್ಲಿ ಕೊಡ್ತಾರೆ ಊಟ.
ಹೇಯ್, ಕೆಳಗೆ ಕೂಡ್ಲೆ ನೋಡೋ.
ಜಾ ಕಡೆ ನೋಡಿ, ಹೋಗಿ ಹೋಟ್ಲಲ್ಲಿ ಕೊಡೋಲ್ಲ, ಕೇಳ್ದ ಕೊಡೋಲ್ಲ ಹೋಗ್ತಾರೆ.
ಫ್ರೆಶ್ ನಾವು ಹಂಗೇನೆ.
ರಾತ್ರಿ ಬಂದ್ಬಿಟ್ರಿ ಅವನು ಜನ ಅದಕ್ಕೊಂಬಿಡ್ತಾರೆ ಕರೆಂಟ್.
ಹೋಗಲ್ಲ ಮುಂದೆ ಕೊಡಲ್ವಾ ಹೋಟ್ಲುಗಳು ಅಲ್ಲವೇ ಬಿದ್ದವಲ್ಲ.
ಬ್ರೋ ಬೇಜಾರು ಮಾಡ್ಕೋಬೇಡಿ, ನನ್ಗೆ ಗೊತ್ತಿಲ್ವಾ ನಿಮಗೆ? ಮೊಬೈಲ್ ರಿಪೇರಿ ಕೊಟ್ಟಿದ್ದು ಗೊತ್ತಾ? ಓಪೋ ರೆನೋ ಏಟ್ ಪ್ರೋ.
ಗೊತ್ತಿಲ್ಲ ಅಣ್ಣ,
ಹಗಲೆಲ್ಲ ಬರ್ತಿದ್ನಲ್ಲ ನಾನು, ಗೊತ್ತಾ? ನಾನೇ ಎಷ್ಟೊಂದು ಸಲ ಕೇಳಿದ್ದೀನಲ್ಲ, ಗುರ್ತಿಡೀಲಿಲ್ವಾ? ಹಾಂ, ಓಪೋ ರೆನೋ ಮೊಬೈಲ್ ಕೊಡೋಣ ಮೊಬೈಲ್ ಕೊಡೋಣ ಅಂತ ಹಗಲೆಲ್ಲ ಕಾಲ್ ಮಾಡ್ತಿದ್ದೆ ಅವನನ್ಗೆ, ಗೊತ್ತಿಲ್ವಾ?
ಮರ್ತೋಗೈತೆ ಯಾರು.
ಜಸ್ಟ್ ಒಂದು ಫ್ರಾಂಕ್ ವಿಡಿಯೋ ಮಾಡ್ತಾ ಇದ್ದೆ, ಕ್ಯಾಮ್ರಾ ಅಲ್ಲಿದೆ ಗೋಬಿ ಅಂಗಡಿ ಹತ್ರ.
ಕ್ಯಾಮ್ರಾ ಅಲ್ಲಲ್ಲ, ನಾನು ನಿನ್ನ ಯಾವಾಗ್ಲೇ ನೋಡಿದೀನಿ. ನೀನು Pavagada ಅಂತ ನಂಗೂ ಗೊತ್ತು. ನೀನ್ ನಮ್ಗೆ ಗಿಮಿಕ್ ಮಾಡಿದ್ರೆ.
ಹೋಗತ್ತ ಅಂತ ಹೇಳಿ ಮತ್ತೆ ಅವ್ರು ಮೂವರು ಬರ್ತಾವ್ರಲ್ಲ, ನಗಾಡಿದ್ರೆ ಮತ್ತೆ ಇದು
ಮದನ ಮದನ ಹೇಳ್ತೇನೆ ವಾಯ್ ಮದನ ಬರಲಿ. ಮದನ
ಏಯ್
ಅವ್ರು ಅಲ್ಲೇ ನಿಂತ್ಕೊಂಡ್ರು.
ಬೇರೆ ಯಾರು ಹಾಕೊಂಡು.
ಅಣ್ಣ, ಅವ್ರು ಯಡಿಯೂರ್ಗೆ ಹೋಗೋರು, ಇನ್ನೇನ್ ಬರ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತು. ಊಟ ಗೀಟ ಮಾಡಿದ್ರ? ಏಯ್, ಊಟ ಊಟ ಲೈಟ್
ಬಟ್ ಅಣ್ಣ
ಪಕ್ಕ ಬಾ. ಅವ್ರು ಯೂಟ್ಯೂಬರ್ ಅವರು, ನೀನ್ ಫೇಮಸ್ ಅಂತೀಯಪ್ಪ ಇವತ್ತು.
ವಾ.
ಎಲ್ಲ ವಿಡಿಯೋ ಮಾಡ್ದೇನಪ್ಪ.
ಬರ್ಬೋದಾ ಸರ್?
ಏ ಅಲ್ಲ ಹೇಳಿ, ಎಲ್ಲ ಹೇಳಿ.
ಅಲ್ಲಲ್ಲ, ನಾನು ನಾರ್ಮಲ್ ಯೂಟ್ಯೂಬರ್, ಅದಕ್ಕೆ ಯೂಟ್ಯೂಬರ್ ಯೂಟ್ಯೂಬರ್ ಬರ್ತೀನಿ ಸರ್.
ಆಯ್ತು, ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ಏನ್ ವಿಷಯ?
ಹಾಂ, ನಾವು ಸಂಜೆಯಿಂದ ಒಂದು ವಿಡಿಯೋ ಮಾಡ್ಕೊ ಬಂದ್ವಿ. ಪಬ್ಲಿಕ್ಕಲ್ಲಿ ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ಅಂದರೆ, ಈ ವೇಷದಲ್ಲಿ ಹೋದರೆ ಜನ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಇರಿ ಸರ್. ಅದಕ್ಕೆ ರಿಯಾಕ್ಟ್ ಮಾಡಿದ್ವಿ. ನಿಮ್ಮಿಂದ ಅಂದರೆ ಒಂದು ಜನಕ್ಕೆ ಮೆಸೇಜ್ ಕೊಡ್ತಾರೆ. ಇದು ಕೆಲವರೆಲ್ಲ ಲವ್ ಫೇಲ್ಯೂರ್ ಆಗಿ ಅದೆಲ್ಲ ಆಗಿ ಲವ್ ಫೇಲ್ಯೂರು ಅದು ಇದಾಗಿ ಈ ಥರ ವೇಷ ಕಟ್ಕೊಂಡು ಕುಡಿಯೋದು ಕಲಿತು ಮತ್ತು ತಂದೆ ತಾಯಿಯಿಂದ ದೂರ ಆಗಿ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಕೆಲವ್ರು ಹೆಂಗಂದರೆ ದುಡ್ಡುಗೋಸ್ಕರ ಕುಡಿಯೋಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇರ್ತಾರೆ. ಹುಡುಗರು ಹೆಂಗೆ ಹುಡುಗರು ಓದೋರು. ಅದಕ್ಕೆ ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀವಿ ಯೂಟ್ಯೂಬ್ ಚಾನಲು ಮತ್ತು ಇನ್ಸ್ಟಾಗ್ರಾಮ್ ಚಾನಲ್ ಇದೆ, Nelamangala ಸರೌಂಡಿಂಗ್ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ಹಾಗೆ ಒಂದು ಜಾಬ್ಗೆ ಅವ್ರಿಗೆ ನ್ಯಾಚುರಲ್ ಆಗಿ ಹೆಂಗೆ Bhikshuka ಇರ್ತಾನೆ, ಹೆಂಗೆ ಇರ್ತಾರೆ, ಆ ರೀತಿ ನಾನು ರೆಡಿಯಾಗಿ ಒಂದು ವೀಡಿಯೋ ಮಾಡ್ಕೊಂಡು ಬಂದೆ. ಹಾಗೆ ನಿಮ್ಮ ಹತ್ರನೂ ಒಂದು ಇದು ಮಾಡ್ಸೋಣ ಒಂದು ವೀಡಿಯೋ ಅಂದರೆ.
ಇಲ್ಲಿ ಪರ್ಮಿಷನ್ ಇಲ್ಲ ಅವಕ್ಕೆ.
ಅಲ್ಲ ಸರ್, ಅಂದರೆ ಜನಕ್ಕೆ ಸೋಷಿಯಲ್ ಆಗಿ ಮೆಸೇಜ್ಗೆ.
ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಬೆಳಿಗ್ಗೆ ಸಾಹೇಬ್ ಬರ್ತಾರೆ, ಬೆಳಿಗ್ಗೆ ಸಾಹೇಬ್ ಬರ್ತಾರೆ.
ಹೌದಾ? ಹಾಂ, ಅದನ್ನು ಪೊಲೀಸ್ ಇಲಾಖೆಯಿಂದನೂ ಅವ್ರ ಜನಕ್ಕೆ ಒಂದು ಹೆಲ್ಪ್ಫುಲ್ ಆಗಿ ಒಂದು ಮೆಸೇಜ್ ಇರಲಿ ಅಂತ ಹೇಳ್ಬಿಟ್ಟು.
ಬೆಳಿಗ್ಗೆ ಬೆಳಿಗ್ಗೆ ಆಯ್ತು, ಬೆಳಗ್ಗೆ ಬೆಳಗ್ಗೆ ಬರ್ರಿ, ಒಂಬತ್ತು ಗಂಟೆಗೆ ಬರ್ರಿ, ಸಾಹೇಬ್ ಬರ್ತಾರೆ.
ಹಾಂ ಸರ್, ಹಾಂ,
ಸಾಹೇಬ್ರು ಚಿಕ್ಕಣ್ಣ ಅಂತ ಇರ್ತೀರ ನೀವು.
Star Manju ಅಂತ ಸರ್ ಟ್ರೆಂಡಿಂಗ್ ಚಾನಲ್ ಇದೆ. ಹೊಸ್ದಾಗೆ ಒಂದು ಅಂದರೆ ಈ ಥರ ವ್ಯಾಸದಲ್ಲಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ಜನ ಎಲ್ಲ, ಮತ್ತೆ ಹುಡುಗ್ರೆ ಹುಡುಗರೆಲ್ಲ ಕುಡಿದು ಲವ್ ಫೇಲಿಯರ್ ಆಗಿ ಈ ಥರ ವೇಷ ಕಟ್ಕೊಂಡು ಈ ಥರ.
ವೀರಳ್ಳಿ ಅಂತ. ಲವ್ ಮಾಡಬೇಡಿ, ಲವ್ ಮಾಡಬೇಡಿ ಅಂತ ಹೇಳಕ್ಕೆ, ಲವ್ ಮಾಡಿದ್ರೆ ಹಿಂಗೆ ಆಗ್ಬಿಡ್ತೀರಾ ನಾವು ತೋರ್ಸೋದು ಅವರು ಯೂಟ್ಯೂಬಲ್ಲಿ.
ಹಾಂ ಹಾಂ ಅದಕ್ಕೆ ಹಾಂ ಆ ಥರ ಮಾಡ್ತಾ ಇದೀವಿ ಸರ್ ಅದಕ್ಕೆ.
ಬೆಳಿಗ್ಗೆ ಬರ್ರಿ.
ಓಕೆ ಸರ್, ಸರಿ ಸರ್, ಬರ್ತೀವಿ.
ಒಳ್ಳೇದಾಗ್ಲಿ.
ಸರಿ ಸರ್, ಆಯ್ತು, thank you sir.
ಓಕೆ ಫ್ರೆಂಡ್ಸ್, ನಿಮಗೋಸ್ಕರ ಇಷ್ಟೆಲ್ಲ ನಾನು ಕಷ್ಟಪಟ್ಟು ಒಂದು ನ್ಯಾಚುರಲ್ ಆಗಿ ಹೇಗೆ ಒಂದು Bhikshuka ಇರ್ತಾನೆ ಏನೋ ಅಂತ ಒಂದು ಮೆಸೇಜ್ ಕೊಟ್ಟಿದ್ದೀನಿ. ನಿಮ್ಮದೇ ಇನ್ಮೇಲೆ ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ನೀವು ಹೇಗೆ ನಮಗೆ ಸಪೋರ್ಟ್ ಮಾಡ್ತೀರೋ ಅದ್ರ ಮೇಲೆ ನಾವು ಒಂದು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ರಿ ಪ್ಲೀಸ್. ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ತುಂಬ thanks.